ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್ ಎಸ್ ಎಲ್ ಸಿ ಕನ್ನಡದಲ್ಲಿ ನಿಮ್ಮ ರಾಜ್ಯ ಮಟ್ಟದ ಪೂರ್ವ ಸಿದ್ಧತೆ ಆಗಿರ್ಬೋದು, ವಾರ್ಷಿಕ ಪರೀಕ್ಷೆಗಳಿಗೆ ಬರ್ತಕ್ಕಂಥ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಲಿಕ್ಕೆ ಹದಿನೆಂಟು ಅಂಕಗಳನ್ನು ನಿಮಗೆ ಪ್ರಶ್ನೆಗಳನ್ನು ಇರ್ತಾವೆ. ಒಟ್ಟು ಆರು ಬರಿಬೇಕು, ತಲಾ ಒಂದಕ್ಕೆ ಮೂರು. ಇವತ್ತು ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಮೂರು ಸಂದರ್ಭಗಳು ಇಲ್ಲಿ ಏನು ಮಾಡಿದ್ದೀನಿ, ವಿಶೇಷವಾಗಿ ಪದ್ಯದ ಒಳಗಡೆ ಇರ್ತಕ್ಕಂಥ ಎಲ್ಲ ಸಾಲುಗಳನ್ನು ತಗೊಂಡಿದ್ದೀವಿ. ಆಲ್ರೆಡಿ ನಾವು ನಿಮಗೆ ಸ್ಕೋರಿಂಗ್ ಪ್ಯಾಕೇಜ್ ಅಂತಕ್ಕಂಥ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಆ ವಿಡಿಯೋಗಳನ್ನು ಸಹಿತ ತಪ್ಪದೆ ನೋಡಿ. ಈ ವಿಡಿಯೋಗಳನ್ನು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಇಷ್ಟು ನೋಡಿದರೆ ಪದ್ಯದಿಂದ ಯಾವುದು ಒಂದು ಬಿಟ್ಟು ಸಾಲು ಬರೋದಿಲ್ಲ. ಇಲ್ಲಿಂದ ಮೂರಕ್ಕೆ ಮೂರು ಪದ್ಯದ ನಿಮಗೆ ಸಾಲುಗಳು ಸಿಕ್ಕೇ ಸಿಗ್ತವೆ. ಗದ್ಯದ ವಿಡಿಯೋ ಲೈನ್ ಅಪ್ ಮಾಡ್ತಾರೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಒಂದು ಎರಡು ಮೂರು ನಾಲ್ಕು ನಾಲ್ಕು ಸೆಟ್ಟನ್ನು ಸಾಲ್ವ್ ಮಾಡಿದ್ದೀವಿ. ಓಕೆ, ಕನ್ನಡದಲ್ಲಿ ಒನ್ ಟೂ ತ್ರೀ ಫೋರ್ ಅದನ್ನು ನೋಡಬೇಕಾದ್ರೆ S S L C model question paper ಎರಡು ಸಾವಿರದ ಇಪ್ಪತ್ತೈದು ಅನ್ನೋದೊಂದು ಲಿಂಕ್ ಇದೆ ಪ್ಲೇಲಿಸ್ಟ್ದು. ಅಲ್ಲಿ ಹೋದರೆ ಎಲ್ಲ ವಿಷಯಗಳದ್ದು ನಾವು ಸಾಲ್ವ್ ಮಾಡಿದ್ದೀವಿ, ನೀವು ಅವುಗಳನ್ನು ನೋಡಿ ಎಸ್ ಬೆನಿಫಿಟನ್ನು ತೊಗೊಳ್ಬೋದು. ಸೊ ಇಲ್ಲಿ ಫಸ್ಟಿಗೆ ಹೇಳಿದ್ದೀವಿ ಏನಪ್ಪ ಅಂದರೆ ಪದ್ಯದ ಒಳಗಡೆ ಇರ್ತಕ್ಕಂಥ ಸಂದರ್ಭಗಳು ಅಂತ ಹೇಳಿದ್ದೀವಿ. ಸೊ ನೋಡಿ, ಸೊ ಪದ್ಯದ ಆಲ್ರೆಡಿ ನೀವು ಅಭ್ಯಾಸದಲ್ಲಿ ನೋಡಿದ್ದೀರಿ, ಬಟ್ ಪದ್ಯದ ಒಳಗಡೆ ಯಾವೆಲ್ಲ ಸಾಲುಗಳು ಬರ್ತಾವೆ ಅನ್ನೋದನ್ನು ಇದರಲ್ಲಿ ನಾವು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಫಸ್ಟ್ ಸಂಕಲ್ಪ ಗೀ ಗೀತೆಯಲ್ಲಿ ನೋಡೋದಾದರೆ ನಾಳಿನ ಕನಸನ್ನು ಬಿತ್ತೋಣ ಅಂತ ಇದೆ. ಸೊ ಫಸ್ಟ್ ಆಯ್ಕೆ ಬರೀತೀರಿ, ಜಿ ಎಸ್ ಶಿವರುದ್ರಪ್ಪ ಅವರು ಬರೆದ ಸಂಕಲ್ಪ ಗೀತೆ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ ಏನು? ಕವಿ ಜಿ ಎಸ್ ಶಿವರುದ್ರಪ್ಪನವರು ಮತಧರ್ಮಗಳು ನಮ್ಮ ಜೀವನ ಮಾರ್ಗಗಳು ಎಂದು ಹೇಳೋ ಸಂದರ್ಭದಲ್ಲಿ ಹೇಳಿದ್ದಾರೆ. ಸ್ವಾರಸ್ಯ, ಎಲ್ಲ ಮತಗಳು ಸಾಧನೆಯ ದಾರಿಗಳು ಎಂಬ ಎಚ್ಚರದಲ್ಲಿ ಬದುಕು ಸಂಕಲ್ಪ ಕೈಗೊಳ್ಳೋದ್ರಿಂದ ನಮ್ಮ ದೇಶದಲ್ಲಿ ಶಾಂತಿ ನೆಲೆಸುವಂತೆ ಮಾಡಬಹುದು ಎಂಬುದು ಸ್ವಾರಸ್ಯಪೂರ್ಣವಾಗಿ ಕವಿ ಹೇಳಿದ್ದಾರೆ. ಸೊ ಮುಂದಿನ ಸಾಲು ಕೆಡವುತ್ತ ಸೇತುವೆಯಾಗೋಣ ಅಂತ ಇದೆ. ಇದು ಜಿ ಎಸ್ ಶಿವರುದ್ರಪ್ಪ ಅವರು ಬರೆದ ಎದೆ ತುಂಬಿ ಹಾಡಿದೇನು ಅಂತಕ್ಕಂಥ ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಪದ್ಯದ ಸಾಲು ಇದೆ. ಸೊ ಕವಿ ಏನ್ ಮಾಡ್ತಾರೆ, ಸಾಮಾಜಿಕ ಕಳಕಳಿಯನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಇದನ್ನು ಹೇಳಿದ್ದಾರೆ. ಸ್ವಾರಸ್ಯ, ನಾವು ಹೊಸ ಭರವಸೆಯನ್ನು ಮೂಡಿಸುವ ಸಂಕಲ್ಪ ಕೈಗೊಳ್ಳಬೇಕು ಎಂಬುದು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಮುಂದಿನ ಸಾಲು ವಸಂತವಾಗುತ್ತ ಮುಟ್ಟೋಣ. ಸೊ ಇದು ಜಿ ಎಸ್ ಶಿವರುದ್ರಪ್ಪ ಅವರು ಬರೆದ ಎದೆ ತುಂಬಿ ಹಾಡಿದೇನು ಕವನ ಸಂಕಲನದ ಸಂಕಲ್ಪ ಗೀತೆ ಪದ್ಯ ಪಾಠದ ವಾಕ್ಯ. ಇದನ್ನು ಯಾವಾಗ ಹೇಳಿದಾರಪ್ಪ ಅಂದ್ರೆ, ನಮ್ಮನ್ನ ಪರಿಸರದ ಮಾಲಿನ್ಯದ ಬಗ್ಗೆ ಕಾಳಜಿ ವ್ಯಕ್ತಪಡಿಸುತ್ತಾ ನದಿ ಜಲಗಳು ಕಲುಷಿತವಾಗಿವೆ, ಕಾಡು ಮೇಡುಗಳು ಬರಡಾಗಿವೆ. ಸೊ ಆವಾಗ ಏನ್ ಮಾಡಿದ್ದಾರೆ, ಜಲಮಾಲಿನ್ಯ ಹೋಗಲಾಡಿಸಬೇಕು ಎಂದು ಹೇಳೋ ಸಂದರ್ಭದಲ್ಲಿ ಹೇಳ್ತಾರೆ. ಸ್ವಾರಸ್ಯ, ನಾವು ಮುಂಗಾರಿನ ಮಳೆಯಂತೆ ಪರಿಸರ ಸಂರಕ್ಷಣೆ ಸಂಕಲ್ಪ ಕೈಗೊಳ್ಳಬೇಕು, ನದಿ ಜಲಗಳನ್ನು ಶುದ್ಧವಾಗಿ ಇಟ್ಟುಕೊಳ್ಳಬೇಕು ಅನ್ನೋದು ಸೊ ಕವಿಯ ಆಶಯ. ಎಚ್ಚರದಲ್ಲಿ ಮುನ್ನಡೆಸೋಣ ಅಂತ ಇದೆ. ಸೊ ಎಚ್ಚರದಲ್ಲಿ ಮುನ್ನಡೆಸೋಣ ಅಂತಕ್ಕಂಥಲ್ಲಿ ಸಂದರ್ಭ ನೋಡಿ ಏನಿದೆ, ಸಮಾಜದಲ್ಲಿ ಹರಡಿರ್ತಕ್ಕಂಥ ದ್ವೇಷ ಮತ್ತು ಕತ್ತಲೆಯ ಬಗ್ಗೆ ತಿಳಿಸುತ್ತಾ ಈ ಕತ್ತಲೆಯನ್ನು ಹೋಗಲಾಡಿಸಲು ಪ್ರೀತಿಯ ಹಣತೆ ಹಚ್ಚಬೇಕು ಎಂದು ಹೇಳೋ ಸಂದರ್ಭದಲ್ಲಿ ಸೊ ಏನ್ ಮಾಡಿದ್ದಾರೆ ಕವಿ ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ, ಜಾತೀಯತೆ, ಮತ, ಭಾಷೆ, ಬಣ್ಣ, ಜ್ಞಾನ, ಅಜ್ಞಾನ, ಮೂಢನಂಬಿಕೆಗಳ ಕತ್ತಲೆಯನ್ನ ಹೋಗಲಾಡಿಸಬೇಕು, ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯ ದೃಢ ಸಂಕಲ್ಪವನ್ನು ನಾವು ಹೊಂದಬೇಕು ಅಂತಕ್ಕಂಥದ್ದು ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಎರಡನೇ ಪದ್ಯಕ್ಕೆ ಬರೋಣ. ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ. ಎರಡು ಸಾಲುಗಳದ್ದು ಸಂದರ್ಭ ಸೇಮ್.
ಎಸ್ ಎವೆತೆರೆ ದುಕ್ಕುವ ಹೊತ್ತಿನ ಒಳಗೆ ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ. ಸೊ ಇದು Da Ra Bendre ಅವರು ಬರೆದಿರುವ ಗರಿ ಕವನ ಸಂಕಲನದ ಎಸ್ ಎದೆ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸೊ ಕಾಲದ ಗತಿಯನ್ನು ಹಾರುವ ಹಕ್ಕಿಗೆ ಸಮೀಕರಿಸಿ ವರ್ಣಿಸುವ ಸಂದರ್ಭದಲ್ಲಿ ಕಾಲಪಕ್ಷಿ ಹಾರಾಡುವ ವೇಗವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನೇ ಹೇಳಿದ್ದಾರೆ. ಸೊ ಸ್ವಾರಸ್ಯ ಏನಪ್ಪಾ ಅಂತಂದ್ರೆ ಜೀವನದಲ್ಲಿನೂ ಕೂಡ ನಾವೇನು ಮಾಡ್ತೀವಿ, ಸಾಕಷ್ಟು ಸುಖ ದುಃಖಗಳನ್ನು ಕಾಣ್ತೀವಿ, ಚಲನಾಶೀಲ ಗುಣಗಳನ್ನು ಹೊಂದಬೇಕು, ಪ್ರೀತಿಯಿಂದ ಇರಬೇಕು ಅನ್ನೋದು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಮುಂದಿನ ಸಾಲುಗಳು ಕರಿನೆರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ. ಸೊ ಇದು ಹಕ್ಕಿ ಹಾರುತ್ತಿದೆ ನೋಡಿದ್ರೆ ಅಂತಕ್ಕಂಥ ಪದ್ಯ ಭಾಗದಿಂದ ಆರಿಸಿದ್ದಾರೆ. ಸಂದರ್ಭ ಕಾಲದ ಗುರುತುಗಳನ್ನು ಹಕ್ಕಿಯ ಭೌತಿಕ ಗುಣಗಳಾದ ಸೊ ಪುಕ್ಕ, ಗೆರೆ, ರೆಕ್ಕೆಗಳ ಬಣ್ಣಗಳಿಗೆ ಹೋಲಿಸೋ ಸಂದರ್ಭದಲ್ಲಿ ಹೇಳಿದ್ದಾರೆ. ಸೊ ನಾವೇನ್ ಮಾಡಬೇಕು, ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳೆಂಬ ಗುರುತುಗಳನ್ನು ಮೂಡಿಸುತ್ತಾ ಸೊ ಹಕ್ಕಿ ಅದನ್ನ ಏನ್ ಮಾಡಿದಾರಪ್ಪ ಅಂದ್ರೆ ಬಹಳಷ್ಟು ಅರ್ಥಪೂರ್ಣವಾಗಿ ವಿವರಿಸಿದೆ ಅನ್ನೋದನ್ನ ಕವಿ ಹೇಳಿದ್ದಾರೆ. ಮುಂದಿನ ಸಾಲು ಸೂರ್ಯಚಂದ್ರರನ್ನ ಮಾಡಿದೆ ಕಣ್ಣ ಅಂತ ಇದೆ. ಸೊ ಇದು ಬೇಂದ್ರೆಯವರು ಕಾಲದ ವಿಶಾಲತೆ ಮತ್ತು ವ್ಯಾಪ್ತಿಯನ್ನು ವಿವರಿಸುವ ಸಂದರ್ಭದಲ್ಲಿ ಹೇಳಿದ್ದಾರೆ. ಅಂದ್ರೆ ಆಕಾಶದಲ್ಲಿ ಬೆಳಗ್ತಕ್ಕಂಥ ಸೂರ್ಯಚಂದ್ರನನ್ನ ಹೇಳಿ ಅನಂತದೆಡೆಗೆ ಹಾರಿ ಹೋಗಿದೆ ಹಕ್ಕಿ ಅಂತಕ್ಕದ್ದನ್ನ ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಮುಂದಿನ ಈ ಸಾಲುಗಳನ್ನ ಪ್ರಯತ್ನ ಪಡಿ. ಮಂಡಲ ಗಿಂಡಲಗಳ ಗಡಮುಕ್ಕಿ ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಯುಗ ಯುಗಗಳ ಹಣೆ ಹಣೆ ಬರಹವ ವರಸಿ ಮನ್ವಂತರಗಳ ಭಾಗ್ಯವ ತೆರೆಸಿ ಆಡಲು ಹಾಡಲು ತಾ ಹಾರಾಡಲು ಆಚೆಗೆ ಚಾಚಿದೆ ತನ್ಮಯ ಚುಂಚ. ಸೊ ಇಷ್ಟರಲ್ಲಿನೂ ಕೂಡ ನಿಮಗೆ ಒಂದು ಬಂದರೂ ಕೂಡ ಬರಬಹುದು. ಕೌರವೇಂದ್ರನ ಕೊಂದೆ ನೀನು very most important. So first ನೋಡಿ, ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವ ಅಂತ ಇದೆ. ಇದು ಕೌರವೇಂದ್ರನ ಎಸ್ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಿದ್ದಾರೆ. ಸೊ ಕೃಷ್ಣ ಪಾಂಡವರ ಕೌರವನೊಡನೆ ಸಂಧಿ ಮಾಡಲು ಹೋಗಿ ವಿಫಲನಾಗಿ ಹಿಂದಿರುಗುವಾಗ ಕರ್ಣನ ಜೊತೆಯಲ್ಲಿ ಕರೆದುಕೊಂಡು ಬಂದು ಮೈದುತನದ ಸರಸದಲ್ಲಿ ಮಾತನಾಡುವಾಗ ಕರ್ಣ ಕೃಷ್ಣನಿಗೆ ಈ ಮಾತನ್ನು ಹೇಳ್ತಾನೆ. ಸೊ ಅದರದ್ದು ಸ್ವಾರಸ್ಯನೂ ಕೂಡ ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಹರಿಯ ಹಗೆ ಹೊಗೆದೋರು ದುಹುದೆ ಅಂತ ಕೇಳಿದ್ದಾರೆ. ಸೊ ಇದು ಏನು ಮಾಡಿದಾರಪ್ಪ ಅಂದರೆ ಕೃಷ್ಣ ಕರ್ಣನಿಗೆ ಅವರ ಜನ್ಮ ವೃತ್ತಾಂತ ಮತ್ತು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಕೊರಳ ನರಗಳು ಬಿಗಿತವೆ, ಕಣ್ಣೀರು ಹೆಚ್ಚಾಗಿ ಅತಿಯಾಗಿ ನೊಂದುಕೊಳ್ತಾನೆ, ಅಯ್ಯೋ ಕುರುಪತಿಗೆ ಕೇಡಾಯ್ತಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಕೃಷ್ಣನ ಹಾಗೆ ಕೌರವನ ಸ್ವಾರಸ್ಯವಾಗಿದೆ ಅಂತಕ್ಕದ್ದನ್ನು ನೀವು ಬರಿಬಹುದು. ಕೌರವೇಂದ್ರನ ಕೊಂದೆ ನೀನು ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಎಸ್, ಇದು ಕೂಡ ಕುಮಾರವ್ಯಾಸ ಬರೆದ ಕೌರವೇಂದ್ರನ ಕೊಂದೆ ನೀನು ಪದ್ಯಪಾಠದ ವಾಕ್ಯ. ಈ ಮಾತನ್ನು ಏನು ಮಾಡ್ತಾರಪ್ಪ ಅಂದರೆ ಕೌರವನ ಮೇಲೆ ಅಪಾರವಾದ ನಿಷ್ಠೆಯನ್ನು ನಾನು ಪಾಂಡವರನ್ನು ನಾಶ ಮಾಡುವ ಭರದಲ್ಲಿದ್ದೆ, ಆದರೆ ನೀನು ನನ್ನ ಜನ್ಮರಹಸ್ಯದ ಬಗ್ಗೆ ತಿಳಿದಾಗ ಕೌರವನ ಮೇಲೆ ಕರುಣೆ ಭಕ್ತಿ ಇದೆ ಅಂತ ಏನು ಮಾಡ್ತಾರಪ್ಪ ಅಂದರೆ ಈ ಮೇಲಿನಂತೆ ಎಸ್ ಹೇಳ್ತಾರೆ, ಕೃಷ್ಣ ಹೇಳ್ತಾರೆ. ಸೊ ಇಲ್ಲಿ ಕೃಷ್ಣ ತನ್ನ ಅಂಶದ ಬಗ್ಗೆ ತಿಳಿಸಿ ಕೌರವನೇ ಕೊಂದು ಬಿಟ್ಟಿನಲ್ಲ ಎಂಬುದು ಆತಂಕ ವ್ಯಕ್ತಪಡಿಸೋದು ಸ್ವಾರಸ್ಯವಾಗಿದೆ ಅನ್ನೋದನ್ನು ಬರಿಬೇಕು. ಇನ್ನು ನಾಳೆ ಸಮರದ ಸಾರಸದಲ್ಲಿ ತೋರುವೇನು ನಿಜ ಭುಜ ಅಂತ ಇದೆ. ಸೊ ಕರ್ಣ ಕೃಷ್ಣನಿಗೆ, ಕೃಷ್ಣ ಏನು ಮಾಡ್ತಾನೆ, ಕರ್ಣನಿಗೆ ಈ ಮೇಲಿನ ಮಾತನ್ನು ಹೇಳ್ತಾನೆ. ಅದು ಕೂಡ ಸ್ವಲ್ಪ ನೋಡ್ಕೊಡ್ರಿ, ಇಂಪಾರ್ಟೆಂಟ್ ಅದ.
ಇನ್ನು ನಿನ್ನಯ ವೀರರೈವರನ್ನ ನೋಯಿಸನು ರಾಜೀವ ಸಕನನೆ, ಇದು ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಸೊ ಕೃಷ್ಣನಿಗೆ ಏನು ಮಾಡ್ತಾನಪ್ಪ ಅಂದ್ರೆ ಈ ಮಾತು ಕರ್ಣ ಹೇಳ್ತಾನೆ ಅಂತಕ್ಕಂಥ ಸಂದರ್ಭ ಇದೆ. ಸೊ ಕರ್ಣ ತನ್ನ ಪಾಂಡವರ ಸಹೋದರ ಬಗ್ಗೆ ವಾತ್ಸಲ್ಯ ಎಷ್ಟಿತ್ತು ಅನ್ನೋದನ್ನು ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಈ ಸಾಲುಗಳನ್ನು ಕಲ್ಕೊಡ್ರಿ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯ ದೇವ, ಅಕಟಿಗೆ ರೂಪತಿಗ ಕೇಡಾದುದು, ತನ್ನ ಅಂಶವನ್ನು ರುಹಿಕೊಂದನು, ಸಿರಿಗೆ ಸೋಲುವನು ಕೌಂತೇರು, ಭಾರತವು ಚತುರಂಗ ಬಲದಲ್ಲಿ ಅಂತಕ್ಕದ್ದನ್ನು ಕೂಡ ಕಲ್ಕೊಡ್ರಿ. ಇನ್ನು ಛಲಮನೆ ಮೆರುವೆಮ್ಗೆ ಬರೋಣ. ನಿಮಗೆ ಪೊಡೆಮೊಟ್ಟು ಪೋಪಿ ಅಂತ ಇದೆ, ಓಕೆನಾ. ಈ ಮಾತನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ದುರ್ಯೋಧನನು ಸಂಧಿಗೆ ಒಪ್ಪಿಕೊಳ್ಳದೆ ಈ ಮಾತು ಏನ್ ಮಾಡ್ತಾನೆ ಹೇಳ್ತಾನೆ, ನಿಮಗೆ ಪೊಡೆಮೊಟ್ಟು ಪೋಪಿ. ಸೊ ಪಾಂಡವರೊಂದಿಗೆ ಸಂಧಿಗೆ ಒಪ್ಪಿಕೊಳ್ಳದೆ ಅವನ ಛಲದ ಗುಣ, ಓಕೆ, ಅವನ ಸ್ವಭಾವಕ್ಕೆ ತಕ್ಕಂತೆ ಇಲ್ಲಿ ಬಹು ಸ್ವಾರಸ್ಯವಾಗಿ ವರ್ಣಿತವಾಗಿದೆ ಅನ್ನೋದನ್ನು ನೀವು ಬರಿಬೇಕು. ಇನ್ನು ದಿನ ಪಸು ತಮ್ಮ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಪೇನೆ ಅಂತ ಇದೆ. ಸೊ ಛಲೆಮನೆ ಮೆರುವೆಮ್ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸೊ ಈ ಮಾತು ಏನ್ ಮಾಡ್ತಾರಪ್ಪ ಅಂದ್ರೆ ದುರ್ಯೋಧನನು ಸಂಧಿಗೆ ಒಪ್ಪಿಕೊಳ್ಳದೆ ಈ ಮೇಲಿನ ಮಾತನ್ನ ಹೇಳ್ತಾನೆ. ಸೊ ಪಾಂಡವರೊಂದಿಗೆ ಸಂಧಿಗೆ ಒಪ್ಪಿಕೊಳ್ಳದೆ ತನ್ನವರಿಗಾಗಿ ಆದ ತೀರಿಸಿಕೊಳ್ಳಬೇಕನ್ನೋ ದುರ್ಯೋಧನನ ಛಲದ ಗುಣ ಇಲ್ಲಿ ಸ್ವಾರಸ್ಯವಾಗಿ ಗೊತ್ತಾಗ್ತದೆ. ಇನ್ನು ಪುಟ್ಟಿದ ನೂರ್ವರು ನೂರ್ವರು ಮೆನ್ನೊಡ ಹುಟ್ಟಿದ ನೂರ್ವರು ಅಂತ ಇದೆ. ಸೊ ಈ ಮಾತು ಏನ್ ಮಾಡ್ತಾರಪ್ಪ ಅಂದ್ರೆ ದುರ್ಯೋಧನನು ಸಂಧಿಗೆ ಒಪ್ಪಿಕೊಳ್ಳದೆ ಇದ್ದಾಗ ಈ ಮಾತನ್ನು ಕೂಡ ಅವನು ಹೇಳ್ತಾನೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಎನ್ನ ಗಾಳವ ಗೆಂದುಮ ಪಾರ್ಥ ಭೀಮರು ಅಂತ ಇದೆ. ಸೊ ಇದು ಕೂಡ ದುರ್ಯೋಧನನು ಭೀಷ್ಮರಿಗೆ ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇನ್ನು ಪುಟ್ಟಿ ಪದಮುಟ್ಟು ಸತ್ತರ್ ಪುಟ್ಟರೆ ಪಾಂಡವರೊಳೆಯುವುದು ಛಲಮೆರುವೆಂ ಅಂತಕ್ಕಂಥದ್ದು ಇದೆ. ಸೊ ಇದನ್ನ ಏನ್ ಮಾಡಿದಾರಪ್ಪ ಅಂದ್ರೆ ದುರ್ಯೋಧನ ಈ ಮೇಲಿನಂತೆ ಏನ್ ಮಾಡ್ತಾರೆ ಭೀಷ್ಮರಿಗೆ ಹೇಳ್ತಾರೆ ಅಂತಕ್ಕಂಥದ್ದಿದೆ. ಹುಟ್ಟು ಸಾವಿನ ಮಹತ್ವವನ್ನು ದುರ್ಯೋಧನ ಅರಿತು ಆತನಲ್ಲಿರುವ ಛಲ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ಕಾದದಿರನೆಜ್ಜ ಪಾಂಡವರಾದ ಮೇಳ ಅಂತಕ್ಕಂಥದ್ದಿದೆ. ಸೊ ದುರ್ಯೋಧನ ಭೀಷ್ಮನರಿಗೆ ಏನ್ ಮಾಡ್ತಾರೆ, ತಾನು ಪಾಂಡವರೊಡನೆ ಹೋರಾಡದೆ ಇರಲಾರೇನು, ಇಂದಿನ ಒಂದು ಯುದ್ಧದಲ್ಲಿ ಪಾಂಡವರು ಉಳಿಬೇಕು ಅಥವಾ ನಾನು ಉಳಿಬೇಕು, ಆದ್ದರಿಂದ ಈ ಭೂಮಿಯ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವನಿಗೆ ದುರ್ಯೋಧನನಿಗೆ ಉಳಿಯಬೇಕು ಎಂದು ಈ ಮೇಲಿನಂತೆ ಹೇಳ್ತಾನೆ ಅಂತಕ್ಕಂಥದ್ದನ್ನ ಬರಿಬೇಕು. ಇದು ಕೂಡ ಸ್ವಾರಸ್ಯ ಕೊಟ್ಟಿದ್ದೀನಿ, ನೋಡ್ಕೊಡ್ರಿ. ಹಸಿರು ಪದ್ಯದ ವಾಕ್ಯ ಇದ್ದಾವೆ. ಅತ್ತಿಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ ಅಂತ ಇದೆ. ಸೊ ಕುವೆಂಪು ಹೊಂದಿದ್ದ ಪ್ರಕೃತಿಯ ಪರಿಸರದ ನಡುವಿನ ಸಂಬಂಧವನ್ನು ವರ್ಣಿಸುವಾಗ ಹೇಳಿದ್ದಾರೆ. ಸೊ ಭೂಮಿಯ ಮೇಲೆ ಎಲ್ಲ ಕಡೆನೂ ಹಸಿರು ವ್ಯಾಪಿಸಿದೆ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಹಸುರಾಗಸು ಹಸುರು ಮುಗಿಲು ಅಂತ ಇದೆ. ಸೊ ಇದು ಕೂಡ ಸೇಮ್ ಇದೆ. ಕುವೆಂಪು ಹೊಂದಿದ್ದ ಪರಿಸರ ಪ್ರಕೃತಿಯ ಸಂಬಂಧವನ್ನು ವರ್ಣಿಸುವಾಗ ಹೇಳಿದ್ದಾರೆ. ಕವಿಗೆ ಸರ್ವಸ್ವ ಹಸುರು ಪಸರಿದೆ ಅನ್ನೋದನ್ನ ಭಾವನೆ ವ್ಯಕ್ತವಾಗಿದೆ. ಅದೋ ಹುಲ್ಲಿನ ಮಖಮಲ್ಲಿನ ಹೊಸ ಪಚ್ಚೆ ಜಮಖಾನೆ. ಸೊ ಸೇಮ್ ಆಗಿರ್ತಕ್ಕಂಥದ್ದಿದ್ದಾವೆ, ಸ್ವಲ್ಪ ನೋಡ್ಕೊಡ್ರಿ, ಹೊಸವೇನಿಲ್ಲ ಅಲ್ಲಿ. ಹಸುರನೆತ್ತರ ಒಡಲಿನಲ್ಲಿ ಹಕ್ಕಿಯ ಕೋಲಿಂದು ಹಸುರು ಪಸರಿಸಿ ತಿರಿಮೈ ಮುಚ್ಚಿರೆ ಹಸಿರು ಗದ್ದೆಯ ಬಯಲು. ನೆಕ್ಸ್ಟ್ ಹಲಗಲಿ ಬೇಡರು ಅಂತಕ್ಕಂಥ ಪದ್ಯಪಾಠಕ್ಕೆ ಹೋಗುವ. ಕೈಯಾನ ಹತ್ತಾರ ಕೊಡಬಾರದು ನಾವು ನಾಲ್ಕು ಮಂದಿ ಜತ್ತ ಅಂತ ಇದೆ. ಸೊ ಹಲಗಲು ಬೇಡರ ಅಂತಕ್ಕಂಥ ಲಾವಣಿ ಪದದಿಂದ ಆರಿಸಲಾಗಿದೆ. ಸೊ ಈ ಮಾತನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಹಲಗಲಿ ಬೇಡ ಜನಾಂಗದ ನಾಯಕರು ಮೇಲಿನಂತೆ ಹೇಳ್ತಾರೆ. ಅಂದ್ರೆ ಸ್ವಾರಸ್ಯ ಏನಪ್ಪ ಅಂದ್ರೆ ಈ ಹಲಗಲಿ ಬೇಡರಿಗೆ ಆಯುಧಗಳು ತಮ್ಮ ಪ್ರಾಣಕ್ಕಿಂತ ಮಿಗಿಲು ಎಂಬ ಭಾವನೆ ವ್ಯಕ್ತವಾಗಿದೆ. ಇನ್ನು ಕೊಡ್ತೀವಿ ಕಬೂಲ ಹೇಳಿರಿ ಮಾತ ಹೋಗಬೇಡರಿ ಸತ್ತ ಅಂತ ಇದೆ. ಸೊ ಬಿ ಎಸ್ ಗದ್ದಗಿ ಮಠ ಅವರ ಹಲಗಲಿ ಬೇಡರು ಅಂತಕ್ಕಂಥ ಲಾವಣಿ. ಸೊ ಇದೇನಾಗ್ತದಪ್ಪ ಅಂತಂದ್ರೆ ಈ ಹಬ್ಲಕ್ ಸಾಹೇಬ ಏನ್ ಮಾಡ್ತಾನೆ, ಈ ಹಲಗಲಿ ಬೇಡರ ಜನರಿಗೆ ಈ ಮಾತನ್ನೇ ಹೇಳ್ತಾನೆ.
ಅಂದ್ರೆ ಹಲಗಲಿ ಬೇಡರ ದಂಗೆನ ಹೇಗಾದರೂ ಮಾಡಿ ಹತ್ತಿಕ್ಕಬೇಕೆಂಬುದು ಬ್ರಿಟಿಷರ ಧೋರಣೆ ಇಲ್ಲಿ ವ್ಯಕ್ತವಾಗ್ತದೆ. ಮೋಸ ಮಾಡಿ ನಮ್ಮ ದೇಶ ಗೆದ್ದಿತಾರ, ಮುಂದೆ ನಮಗೆ ಘೋರ ಅಂತ ಇದೆ. ಸೊ ಏನಾಗ್ತದಪ್ಪ ಅಂದ್ರೆ ಹಲಗಲಿ ಬೇಡರ ನಾಯಕ ಜಡಗ ಈ ಬ್ರಿಟಿಷರ ವಂಚಕ ಬುದ್ಧಿಯನ್ನು ಕುರಿತು ಆ ಹಲಗಲಿ ಬೇಡರಿಗೆ ಈ ಮಾತನ್ನ ಹೇಳ್ತಾನೆ. ಆಮೇಲೆ ನೆಕ್ಸ್ಟ್ ವಿಲಾಯಿತಿಯಿಂದ ಹುಕುಮ ಕಳಿಸಿತು ಕಂಪನಿ ಸರ್ಕಾರ ಅಂತ ಇದೆ. ಸೊ ಏನಾಗ್ತದಪ್ಪ ಅಂದ್ರೆ ಈ ಆದೇಶವನ್ನು ಧಿಕ್ಕರಿಸಿ ಹಲಗಲಿಯಲ್ಲಿ ದಂಗೆ ಏಳ್ತದ. ಆವಾಗ ಲಾವಣಿಕಾರ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಸೊ ಭಾರತೀಯರನ್ನ ನಿಶಸ್ತ್ರಿಗೊಳಿಸಬೇಕೆಂಬುದು ಕಂಪನಿ ಸರ್ಕಾರದ ದರ್ಪ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ಹಾಳಾಗಿ ಹೋಯಿತು ಅಷ್ಟು ವರ್ಣಿಸಿ ಹೇಳಲಿ ನಾನೆಷ್ಟ ಅಂತ ಇದೆ. ಸೊ ಹಲಗಲಿ ಬೇಡರ ಒಂದು ದಂಗೆ ಅಂದ್ರೆ ಹಲಗಲಿ ಬೇಡ ಹಲಗಲಿ ಗ್ರಾಮ ಸಂಪೂರ್ಣವಾಗಿ ಬ್ರಿಟಿಷರಿಂದ ಹಾಳಾಗಿ ಹೋಯಿತು ಅನ್ನೋದನ್ನು ಲಾವಣಿಕಾರ ಹೇಳಿದ್ದಾರೆ. ಇನ್ನು ಈ ಸಾಲುಗಳು ಇಂಪಾರ್ಟೆಂಟ್. ಹಲಗಲಿ ಸುಟ್ಟು ಗುರುತುಳಿ ಗುರುತೊಳೆಯಲ್ಲ ಎಳ್ಳಷ್ಟು, ದುಃಖದ ಸುದ್ದಿ ಸಾಹೇಬನಿಗೆ ಹೋಯಿತು, ಮಂಗಳಸೂತ್ರ ಹೋದವು ಬೀಸುಕಲ್ಲ, ಸಾವಿರ ಆಳಿಗೆ ಒಬ್ಬ ಕೂಗ ತಾನು ಕಡಿಕಡಿರಿ ಅಂತ ಮತ್ತ ಅಂತ ಇದೆ. ಇದು ಇಂಪಾರ್ಟೆಂಟ್. ಕಾಗದ ಬರೆದು ಕೊಳವ್ಯಾರಿ ಬೇಗ ದಂಡು ಬರಲಂತೆ ಹಿಂಗ. ವೀರಲವ ಪದ್ಯದ ವಾಕ್ಯಗಳು ನೋಡಿ. ಎತ್ತನ ತುರಂಗವಿದು ಪಕ್ಕು ಊದೋಟ ಮಮತ ತುಳಿದುದು ಅಂತ ಇದೆ. ಸೊ ಏನಾಗ್ತದಪ್ಪ ಅಂದ್ರೆ ಶ್ರೀರಾಮ ಈ ಮೇಲಿನ ಮಾತನ್ನ ಯಜ್ಞಾಂಶವನ್ನು ನೋಡ್ತಾ ಹೇಳ್ತಾನೆ ಅಂತಕ್ಕಂಥದ್ದಿದೆ. ಇಲ್ಲಿ ಲವನ ಕರ್ತವ್ಯ ಪ್ರಜ್ಞೆ ಮತ್ತೆ ಧೈರ್ಯ ಮೆಚ್ಚಲೇಬೇಕು. ಮುಂದೆ ಇರ್ತಕ್ಕಂಥದ್ದು ಊರ್ವಿಯೋಳು ಕೌಶಲ್ಯ ಪಡೆದ ಕೋರಂ ವೆರಿ ಇಂಪಾರ್ಟೆಂಟ್ ಅದ. ಸೊ ಏನಾಗ್ತದಂದ್ರೆ ಲವ ತನ್ನ ಆಶ್ರಮದ ತೋಟವನ್ನು ಧ್ವಂಸ ಮಾಡಿದ ಶ್ರೀರಾಮನ ಯಜ್ಞಾಂಶದ ಹಣೆಯಲ್ಲಿದ್ದ ಪಟ್ಟಿ ಬರವನ್ನು ಓದಿಕೊಳ್ಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ, ಇಂಪಾರ್ಟೆಂಟ್ ಇತ್ತು. ಇನ್ನು ಬಲ್ಲೆಯ ನುಪರಜೆ ತಡೆಯದೆ ಅಂತಕ್ಕಂಥದ್ದಿದೆ. ಸೊ ಇದು ಕೂಡ ಏನಾಗ್ತದಪ್ಪ ಅಂದ್ರೆ ಕವಿ ಈ ಮಾತನ್ನ ಏನ್ ಮಾಡ್ತಾನೆ, ಆ ಯಜ್ಞಾಂಶದ ಬಗ್ಗೆ ಹೇಳುವಾಗ ವರ್ಣಿಸಿದ್ದಾನೆ. ಇನ್ನು ಈ ಸಾಲುಗಳಿದೆ. ತೆಗೆದು ಉತ್ತರಮಾಗಿರ್ಬೋದು, ಬಿಗಿದು ಕದಳಿ ದ್ರುಮಕ್ಕೆ ಮುನಿತು ನಡುಗೆ ಅಂತ ಇದೆ. ಸೊ ಇವೆಲ್ಲ ಏನಾಗದಪ್ಪ ಅಂತಂದ್ರೆ ಈ ಮಾತನ್ನು ಎಸ್ ಮುನಿಸುತ್ತರಿಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಲವ ಹೇಳ್ತಾನೆ ಅಂತಕ್ಕಂಥ ಸಂದರ್ಭದಲ್ಲಿ ಬಂದಿದೆ. ಇನ್ನು ಇವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಡ್ರಿ. ನಗಡುತನದಿಂದ ಬಲ್ಲವನರಸಿ ನೆತ್ತಿಯೋಳು ಮೆರೆವ ಪುಲ್ಲುಗಳ ಪರ್ಸೆಗಳು ತನ್ನೊಡ್ಗ ತನ್ನೊಡಿ ನಾಡಿಗಳ ಕೂಡಿ ಅಂತ ಇದೆ, ಇಂಪಾರ್ಟೆಂಟ್. ಇನ್ನು ಕೆಮ್ಮನೆ ಮೀಸೆ ಒತ್ತನೆ ಪಾಠದಲ್ಲಿ ನಾನಿಲಿ ಪಾರ್ವನೆಂದು ಕಳೆ ಮೆರೆವೆಂಬುದು ಅಂತ ಇದೆ. ಸೊ ದ್ರುಪದ ಏನು ಮಾಡ್ತಾನಪ್ಪ ಅಂದ್ರೆ ಈ ಮಾತನ್ನ ಹೇಳ್ತಾನೆ, ಇಂಪಾರ್ಟೆಂಟ್ ಇತ್ತು. ಇನ್ನು ದ್ರೋಣಂ ತನಗೆ ಬಡ ಬಡತನ ಮಡಸೆ ಅಂತ ಇದೆ. ಸೊ ಇದು ಏನಾಗದಪ್ಪ ಅಂದ್ರೆ ದ್ರೋಣ ತನ್ನ ಬಡತನವನ್ನು ಉಂಟಾಗಲು ಅಶ್ವತ್ಥಾಮ ಜೊತೆಯಲ್ಲಿ ಕರೆದುಕೊಂಡು ದೇಶ ದೇಶಗಳನ್ನೆಲ್ಲ ಅಲೆದಾಡಿ ಪರಶುರಾಮನ ಬಳಿಗೆ ಬರುವ ಸನ್ನಿವೇಶವನ್ನ ಪಂಪ ಕವಿ ಮೇಲಿನಂತೆ ತಿಳಿಸಿದ್ದಾನೆ. ಇನ್ನು ಒಡವೆ ಎನ್ನರ್ತಿ ಗಿತ್ತಿಯೊಳಂ ಗುರುಗಿತ್ತಿ ಅಂತ ಇದೆ. ಇದು ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥ ಪದ್ಯಪಾಠದ ವಾಕ್ಯ. ಸೊ ಇದು ಏನಾಗುತ್ತಪ್ಪ ಅಂದ್ರೆ ಪಂಪ ಕವಿ ಆತನ ಬಡತನದ ಬಗ್ಗೆ ಯೋಚನೆ ಮಾಡೋ ಸಂದರ್ಭದಲ್ಲಿ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಕೆಮ್ಮನೆ ಮೀಸೆ ಒತ್ತನೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಬಂದ್ರೆ ಬರ್ಬೋದು, ಈ ವಾಕ್ಯ ಹೇಳಿಕ್ ಬರೋದಿಲ್ಲ. ಸೊ ಪಂಪ ಕವಿ ಏನು ಮಾಡ್ತಾರಪ್ಪ ಅಂದ್ರೆ ದ್ರೋಣ ದ್ರುಪದರನ್ನ ಕುರಿತು ಹೇಳುವ ಸಂದರ್ಭದಲ್ಲಿ ವರ್ಣನೆ ಮಾಡುವಾಗ ಇದನ್ನು ಹೇಳಿದಾನೆ ಅಂತ ಬರೆದ್ರೆ ಸಾಕು. ಇನ್ನು ಇಷ್ಟು ಪದ್ಯದ ಸಾಲುಗಳು ಮೋಸ್ಟ್ ಇಂಪಾರ್ಟೆಂಟ್ ಅದಾವ, ಅವುಗಳನ್ನ ಸಹಿತ ನೋಡ್ಕೊಡ್ರಿ ಅಂತ ಹೇಳ್ತಾ ನಾನು ಬರ್ತೀನಿ ಗದ್ಯಭಾಗದ.